ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो नमः।
ನಮಸ್ತೆ. ಕಾಳಿ ಮಾ ಏನು ಹೇಳ್ತಾರೆ ನೋಡೋಣ. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತೀರಿ ಕಾಳಿ ಮಾತು ವಿಡಿಯೋ ಮಾಡಿ ಅಂತ, ನೋಡೋಣ. ಮೂರ್ಖರ ಹತ್ರ ಮಾತಾಡಿ ವ್ಯರ್ಥ, ಹಾಗಾಗಿ ಮೂರ್ಖರ ಹತ್ರ ಮಾತಾಡಕ್ಕೆ ಹೋಗ್ಬೇಡಿ. ಟ್ರೋಮಾ ನಗ್ಮ ನಾಗ್ಮೋ, ಟ್ರೋಮಾ ನಾಗ್ಮೋ ನಾಗ್ಮೋ ನಾಗ್ಮೋ. ವಿಪರೀತವಾಗಿರುವಂಥ ರೀತಿಯಲ್ಲಿ ಒಂದಷ್ಟು ಪ್ರಯೋಗಗಳು ಆಗಿದೆ. ಕಾಳಿಕಾ ತಾಂತ್ರಿಕರಿಂದ ಒಂದಷ್ಟು ಪ್ರಯೋಗಗಳು ಆಗಿದೆ, ಆಗ್ತಾನೆ ಇರುತ್ತೆ. ಎಸ್ಪೆಷಲಿ ಹೆಣ್ಣು ಮಕ್ಕಳ ಮೇಲೆ ಆಗಿದೆ ಅನ್ನುವಂಥದ್ದು ಇದೆ. ಇನ್ನ ಸಿಂಗಲ್ ಆಗಿರೋರ್ ಮೇಲೆ ಮತ್ತೆ ಅಂಟೀಸ್ ಮೇಲೆ ಬೇಜಾರು ಮಾಡ್ಕೊಂಬೇಡಿ ಅಂಟೀಸ್, ಬಟ್ ಇಲ್ಲಿ ಇರೋದನ್ನ ಹೇಳ್ತಾ ಇದ್ದೀನಿ. ಸೊ ಸ್ವಲ್ಪ ಅದನ್ನ ನೋಡ್ಕೊಂಡು ರಿಮೂವ್ ಮಾಡ್ಕೊಂಡ್ರೆ ಬೆಟರ್ ಇದೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ನಿಮ್ಮ ಶ್ರದ್ಧಾ ಭಕ್ತಿಗಳು, ನಿಮ್ಮ ಪಾಸ್ಟ್ ಲೈಫ್ ಎನರ್ಜಿ ಸಾಕಷ್ಟು ಬದಲಾವಣೆನ ತರ್ತಾ ಇದೆ ಅನ್ನುವಂಥದ್ದು. ಇಲ್ಲಿ ಕಾಳಿ ಮಾ ಯಂತ್ರನ ಯಾರು ಮನೆಗೆ ತರ್ತೀರಾ, ಕಾಳಿ ಯಂತ್ರ ಸಾಧನೆನ ಮಾಡ್ತೀರಾ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮಹಾಕಾಳಿ ಆಶೀರ್ವಾದ ನಿಮ್ಮ ಮೇಲಿರೋವರೆಗೂ ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. Nothing to worry. Lalitha Tripura Sundari Devi ಇದ್ದಾರೆ. ನಿಮ್ಮ ಲೈಫಲ್ಲಿ ಲೆಫ್ಟು ರೈಟು ಲೆಫ್ಟು ರೈಟು ಅಂತ ಯಾರು ಸಮಸ್ಯೆ ಮಾಡ್ತಿದ್ದಾರೆ ಅವರನ್ನ ತಾಯಿ ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡಿ ಇಟ್ಟಿದ್ದಾಳೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಇನ್ನನ್ ಎನರ್ಜಿ ತುಂಬಾ ಬ್ಯಾಲೆನ್ಸಿಂಗ್ ಅಲ್ಲಿ ಇದೆ, ತುಂಬಾ ಆಕ್ಟಿವ್ ಅಲ್ಲಿ ಇದೆ, ತುಂಬಾ ಮೆಸ್ಮರೈಸಿಂಗ್ ಆಗಿ ಇದೆ ನಿಮ್ಮ ಎನರ್ಜಿ. ಹಾಗಾಗಿ ನಿಮ್ಮ ಶತ್ರುಗಳು ನಿಮ್ಮನ್ನ ಬಿಡ್ಲಿಕ್ಕೆ ತಯಾರಿಲ್ಲ, ಸಾಕಷ್ಟು ತೊಂದರೆನ ಮಾಡ್ತಾನೆ ಇದ್ದಾರೆ ಅನ್ನುವಂಥ ರೀತಿಲಿ ಇದೆ. ತುಂಬಾ ಸುಂದರವಾಗಿ ಇದೆ. ನಿಮ್ಮನ್ನ ಒಂದು ಯಂತ್ರದ ರೂಪದಲ್ಲಿ ಬಂಧ ಮಾಡಿ ಇಟ್ಟಿದ್ದಾರೆ, ಯಂತ್ರದಲ್ಲಿ ಬಂಧ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಅದು ಒಂದು ಕಾಳಿ ಯಂತ್ರ, ಆದ್ರೆ ಅದು ಶತ್ರುಗಳು ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಕಾಮಾಖ್ಯ ದೇವಿಯ ಎನರ್ಜಿ ಇದೆ ಇಲ್ಲಿ.
ಮೂರ್ಖರಿಗೆ ಏನು ಹೇಳಿದ್ರು ವ್ಯರ್ಥ. ಹಾಗಾಗಿ ಮೂರ್ಖರಿಗೆ ತಿಳುವಳಿಕೆ ಕೊಡೋದಕ್ಕೆ ಆ ತಾಯಿ ಹೋಗಿಲ್ಲ ಅನ್ನುವಂಥದ್ದು ಇದೆ. ಇನ್ ಮುಂದೆ ನಿಮ್ಮ ಮೈಂಡಲ್ಲಿ ಇದ್ದಂಥ ಭ್ರಮೆಗಳೆಲ್ಲವೂ ಕೂಡ ದೂರ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ನಿಮ್ಗಿದ್ದಂಥ ಟೈಟ್ ಸೆಕ್ಯೂರಿಟಿ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ನಂಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ, ಯಾರ ಮನ್ಸಿಗಾದ್ರೂ ನೋವಾದ್ರೆ ನಂಗೇನು ಹೇಳಕ್ಕೆ ಭಯ ಆಗ್ತಿದೆ, ಬಟ್ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ನಾನು ಸ್ಟಾಪ್ ಮಾಡಿದ್ರು ನಂಗೆ ಹೇಳಬೇಕು ಅನ್ನಿಸ್ತಿದೆ. ಮಂಜುನಾಥ ಪಾದಾರವಿಂದ ಗೋವಿಂದ ಗೋವಿಂದ ಹರ ಹರ ಮಹಾದೇವ ಮಂಜುನಾಥೇಶ್ವರ ಕಾಪಾಡಪ್ಪ, ತಪ್ಪಾಯ್ತಪ್ಪ. ಗೊಮಟೇಶ್ವರ ವಿಗ್ರಹಕ್ಕೆ ಸಿಡಿಲು ಬಡಿಯುತ್ತೆ ತುಂಬ ಜೋರಾಗಿ, ಅದು ಭಿನ್ನ ಆಗತ್ತೆ ಸಿಡಿಲು ಬಡಿದು ಅಂತ ಬರ್ತಾ ಇದೆ ಇಲ್ಲಿ. ಅದು ಸಿಡಿಲು ಬಡಿದು ಛಿದ್ರ ಆಗತ್ತೆ ಅಂತಾನೂ ಇದೆ, ಭಿನ್ನ ಆಗತ್ತೆ ಅಂತಾನೂ ಇದೆ. ಒಂದೇ ಕಡೆ 8 ಕಡೆಗಳಲ್ಲಿ ಸಿಡಿಲು ಬಡಿಯುತ್ತೆ ಮಳೆಗಾಲ ಸಮಯದಲ್ಲಿರಬಹುದು. ಆವಾಗ ಅದು ಛಿದ್ರ ಅಥವಾ ಭಿನ್ನ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ನನಗೆ ಗೊತ್ತಿಲ್ಲ, ನಂಗೆ ಇಲ್ಲಿ ಬಂದಿದ್ದು ಹೇಳಿದ್ದೀನಿ, ಸಾರಿ. ಅಯ್ಯೋ ಗಣೇಶ. ಸೊ ಎಸ್, ಯಾರೋ ಅಂತಿದ್ದಾರೆ, ನಿನ್ನಲ್ಲಪ್ಪ ದೇವ್ರ ಗಣೇಶನ್ನ. ಸೊ ಇಲ್ಲಿ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುವಂತ ಸಾಧ್ಯತೆ ಇದೆ. ಇನ್ ಮುಂದೆ ನಿಮ್ಮ ಮೈಂಡ್ ಇಂದ ಏನ್ ಯೋಚನೆ ಮಾಡ್ತಿರ್ತೀರಾ ಅದನ್ನ ಬಿಟ್ಬಿಟ್ಟು ಇನ್ಮೇಲೆ ನಿಮ್ಮ ಹಾರ್ಟ್ ಇಂದ ಯೋಚನೆ ಮಾಡ್ತೀರಾ, ನಿಮ್ಮ ಮನಸ್ಸಿನಿಂದ ಯೋಚಿಸಿ ನಿರ್ಧಾರನ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮನಸ್ಸು ತುಂಬಾ ಪ್ರೀತಿನೇ ತುಂಬಿರೋದ್ರಿಂದ ಆ ತಾಯಿ ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ದೇವಿ ನಿಮ್ಗೆ ರಕ್ಷೆಯಾಗಿ ಕವಚವಾಗಿ ಇದ್ದಾರೆ ಅನ್ನುವಂಥದ್ದು ಇದೆ. ನಂಗೆ ಇಲ್ಲಿ ನಿಮ್ಮ ಜ್ಞಾನಾರ್ಜನೆಗೆ ಕೃಷ್ಣನ ಅನುಮತಿ ಇದೆ ಅನ್ನುವಂಥದ್ದು ಇದೆ. ಕೃಷ್ಣನ ಆಶೀರ್ವಾದದಿಂದ ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಸಾಧ್ಯ ಆಗತ್ತೆ ಅನ್ನುವಂಥದ್ದು ಇದೆ. ಮಹಾಕಾಳಿಲಿ ತುಂಬಾ ಸ್ಟ್ರಾಂಗ್ ಆಗಿ ಇವತ್ತು ಕೃಷ್ಣ ಕಾಣಿಸ್ಕೊಳ್ತಿದ್ದಾರೆ. ಹಾಗಾಗಿ ಕೃಷ್ಣನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಸದಾ ಸರ್ವದಾ ಇರುತ್ತೆ ಅನ್ನುವಂಥದ್ದು ಇದೆ. ಯಾರು ಬೇಕಾದ್ರೂ ನಿಮ್ಮನ್ನು ಬಿಟ್ಕೊಡ್ಬೋದು, ಕೃಷ್ಣ ನಿಮ್ಮನ್ನ ಬಿಟ್ಕೊಡೋದಿಲ್ಲ. ತುಂಟ ಕೃಷ್ಣ ತುಂಟಾಟ ಆಡ್ತಾನೆ ಇರ್ತಾನೆ ನಿಮ್ ಜೀವನದಲ್ಲಿ. ನಿಮ್ ಜೀವನದಲ್ಲಿ ಪ್ರೀತಿನ ಉಳಿಸ್ಬೇಕು, ನಿಮ್ಮ ಆ ಒಂದು ಸಾಫ್ಟ್ ನೇಚರನ್ನ ಉಳಿಸ್ಬೇಕು ಅನ್ನೋದಷ್ಟೇ ಕೃಷ್ಣನ ಇಚ್ಛೆ ಇದೆ.
ನಿಮ್ಮ ಸೌಂದರ್ಯನ ಕೃಷ್ಣ ತುಂಬಾ ಇಷ್ಟಪಡ್ತಾನೆ. ಸೊ ನೀವು ಹಾಗಾಗಿ ಯಾವಾಗ್ಲೂ ರೆಡಿಯಾಗಿರಿ ಅನ್ನುವಂಥದ್ದು. ಮತ್ತೆ ನೀವು ಅಲಂಕಾರ ಮಾಡ್ಕೊಂಡ್ರೆ ಕೃಷ್ಣನಿಗೆ ಇಷ್ಟ ಆಗತ್ತೆ, ಮಾಡ್ಕೊಳ್ಳಿ ಅನ್ನುವಂಥದ್ದು. ಯಾಕೆ ಅಲಂಕಾರ ಮಾಡ್ಕೊಳ್ಬೇಕು ಅಂದ್ರೆ ನನ್ನ ಹತ್ರ ಉತ್ತರ ಇಲ್ಲ, ಬಟ್ ಆ ಥರ ಎನರ್ಜಿ ಇಲ್ಲಿ ಇದೆ. ನೀವು ದೇವರಿಗೆ ತುಂಬಾ ಅಲಂಕಾರ ಮಾಡ್ತೀರಾ ಅಂತ ಅನ್ಸುತ್ತೆ, ಆದ್ರೆ ನೀವು ಒಳ್ಳೆ ಬಿಕಾರಿ ತರ ಇರ್ತೀರಾ ಅಂತ ಅನ್ಸುತ್ತೆ. ಸಾರಿ, ಕ್ಷಮಿಸ್ಬಿಡಿ ಆ ಪದ ಉಪಯೋಗಿಸಿದ್ದಕ್ಕೆ, ಬಟ್ ಇಲ್ಲಿ ಉದಾಹರಣೆ ಕೊಡ್ಲಿಕ್ಕೆ ಸರಿಯಾದ ಪದ ಅದೇ ಅಂತ ಅನ್ನಿಸ್ತು. ಹಾಗಾಗಿ ಒಳ್ಳೆ ರೀತಿಲಿ ನೀವು ಅದನ್ನ ದೇವರಿಗೆ ಅಲಂಕಾರ ಮಾಡುವಂಥ ರೀತಿಲಿ ನಿಮ್ಮನ್ನ ನೀವು ಅಲಂಕಾರ ಮಾಡ್ಕೊಂಡು ಪ್ರೆಸೆಂಟೇಶನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಸೊ ಮುಂದಿನ ದಿನಗಳಲ್ಲಿ ತುಂಬಾ ಸ್ಟ್ರಾಂಗ್ ಪರ್ಸನಾಲಿಟಿಯಾಗಿ ಬದಲಾಗತ್ತೆ ನಿಮ್ಮ ವ್ಯಕ್ತಿತ್ವ ಅನ್ನುವಂಥದ್ದು. ಸ್ವಲ್ಪ ಕರುಣೆ ಗಿರುಣೆ, ದಯೆ, ಪ್ರೀತಿ ಎಲ್ಲಾನು ಕಟ್ಟಿ ಸೈಡ್ಗೆ ಇಟ್ಬಿಡ್ತೀರಾ ಅನ್ನುವಂಥದ್ದು. ಇವನ್ ಮೊನಾಲಿಸಾ ಸ್ಮೈಲ್ ಆದ್ರೂ ಒಂದ್ ಪಕ್ಷ ಕಂಡುಹಿಡಿದು ಬಿಡಬಹುದು, ನಿಮ್ಮ ಸ್ಮೈಲ್ ಅನ್ನ ಕಂಡುಹಿಡಿಯೋದಕ್ಕೆ ಆಗದೆ ಇರುವಂತ ರೀತಿಲಿ ಇರ್ತೀರಾ ಅನ್ನುವಂಥದ್ದು. ಒಂದ್ ರೀತಿ ಖಡಕ್ ವ್ಯಕ್ತಿಯಾಗಿ ಬದಲಾಗ್ತೀರಾ ಅನ್ನುವಂಥದ್ದು. ನೋ ಮ್ಯಾಟರ್ ನೀವು ಮೇಲ ಫೀಮೇಲ ಅಂತ. ಸೊ ನೀವು ಯಾವುದೇ ಇದ್ರಲ್ಲಿದ್ರು ಕೂಡ ನಿಮ್ಮ ಎನರ್ಜಿ ಹೀಗೆ ಇರುತ್ತೆ ಅನ್ನುವಂಥದ್ದು. ಎಷ್ಟು ಗಟ್ಟಿಯಾಗಿ ಹಿಡಿದಿಡ್ತಾಳೆ ಅಮ್ಮ ನಿಮ್ಮನ್ನ ಅಂದ್ರೆ ನಂಗೆ ಗೊತ್ತಿಲ್ಲ, ತುಂಬಾ ಹೆವಿ ಎನರ್ಜಿ ಇದೆ. ಎಸ್ಪೆಷಲಿ ಸಿಂಗಲ್ಸ್ ಇದ್ರೆ ನಿಮ್ಮ ಸೋಲ್ಮೇಟ್ ಅಥವಾ ನಿಮ್ಮ ಒಂದು ಪಾರ್ಟ್ನರ್ ಯಾರಿರ್ತಾರೆ ಅಥವಾ ನಿಮ್ಮ ಫ್ಯೂಚರ್ ಪಾರ್ಟ್ನರ್, ಸಿಂಗಲ್ ಆಗಿದ್ರೆ ಫ್ಯೂಚರ್ ಪಾರ್ಟ್ನರ್ ಯಾರು ಬರ್ತಾರೆ, ಪಾರ್ಟ್ನರ್ ಅನ್ನೋದ್ಕಿಂತ ಒಂದು twin flame journey complete ಆಗುವಂಥ ರೀತಿಲಿ ಇರುವಂಥದ್ದು. ಟ್ವಿನ್ ಫ್ಲೇಮ್ ಜರ್ನಿ ಕಂಪ್ಲೀಟ್ ಅನ್ನುವಂಥ ರೀತಿಲಿ ಟ್ವಿನ್ ಫ್ಲೇಮ್ ಜೊತೆ ನೀವು ರಿಯೂನಿಯನ್ ಅಥವಾ ನಿಮ್ಮ ಸೋಲ್ಮೇಟ್ ಎನರ್ಜಿನ ಮೀರಿದಂಥ ಎನರ್ಜಿ, ಇದಕ್ಕೆ ಸೋಲ್ಮೇಟ್ ಅನ್ನುವಂಥ ಹೆಸರು ಟ್ಯಾಗ್ಲೈನ್ ಕೊಡೋದಕ್ಕೆ ನನ್ಗೆ ಯಾಕೋ ಮನ್ಸು ಬರ್ತಾ ಇಲ್ಲ. ಯಾಕೆಂದ್ರೆ ಒಂದು ಡಿವೈನ್ ಪಾರ್ಟ್ನರ್, ದೇವರು ನಿಮ್ಗೆ ಅಂತಾನೆ ಸೃಷ್ಟಿ ಮಾಡಿರುವಂಥ ಪಾರ್ಟ್ನರ್ ಜೊತೆ ನಿಮ್ಮನ್ನ ಹೇಗೆ ಮಿಂಗಲ್ ಮಾಡಿ ಇಡ್ತಾಳೆ ಆ ತಾಯಿ ಅಂದ್ರೆ ಅರ್ಧನಾರೀಶ್ವರ ತತ್ವದ ರೀತಿಲಿ ಇಟ್ಬಿಡ್ತಾಳೆ. ಅದನ್ನ ಮೀರಿಸಿದ ತತ್ವ ಯಾವ್ದು ಇರೋದಿಲ್ಲ. ಸೊ ಹಾಗಾಗಿ ಆ ರೀತಿಲಿ ನಿಮ್ಮನ್ನ ಇಡ್ತಾಳೆ. ಹಾಗಾಗಿ ನಿಮ್ಗೆ ಅದು ಒಂದ್ ರೀತಿ ಅದು ಯಾಕೆ ಇಡ್ತಾಳೆ ಅಂದ್ರೆ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ, ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ, ನಿಮ್ಮ ಪ್ರೀತಿ ಪಾತ್ರರ ಪ್ರೀ ಪ್ಲ್ಯಾಂಡ್, ಅದು ಪ್ರೀ ಪ್ಲಾನ್ ಆಗಿ ಕೆಲವು ಸತಿ ಮರ್ಡರ್ ಮಾಡ್ತಾರೆ. ಇಲ್ಲಿ ಪ್ರೀ ಪ್ಲ್ಯಾಂಡ್ ಆಗಿ ನಿಮ್ಮನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿ ಅಂತ ಒಂದು ಟ್ವಿನ್ ಫ್ಲೇಮ್ ಅನ್ನ ಭೂಮಿಗೆ ಕರ್ಸಿರೋದನ್ನ ಹುಡುಕ್ಸಿ ಹುಡುಕ್ಸಿರೋದ್ರ ಜೊತೆ ನಿಮ್ಮ ಮದ್ವೆನ ಮಾಡಿ ನೀವು ಆ ಕಡೆ ಈ ಕಡೆ ಅಲ್ಲಾಡ್ದಿರೋ ಹಾಗೆ ನಿಮ್ಮನ್ನ ಅವ್ರ ಜೊತೆ ಇಡ್ತಾರೆ. ಸೊ ಒಂದ್ ಲಾಂಗ್ ಲೈಫ್, ಲಾಂಗ್ ಜರ್ನಿ ಅವ್ರ ಜೊತೆ ನಿಮ್ಗೆ ಸಾಗ್ಬೇಕಾಗತ್ತೆ. ಬಟ್ ನಿಮ್ಗದು ಇಷ್ಟ ಇರೋದಿಲ್ಲ, ನಿಮ್ಗೆ ಆ ಎನರ್ಜಿ ಇಷ್ಟ ಇರೋದಿಲ್ಲ, ಮ್ಯಾರೇಜ್ ಎನರ್ಜಿ ಇಷ್ಟ ಇರೋದಿಲ್ಲ, ಅಥವಾ ಪಾರ್ಟ್ನರ್ ಎನರ್ಜಿ ಇಷ್ಟ ಇರೋದಿಲ್ಲ, ಅಂತ ಪಾರ್ಟ್ನರ್ ನಿಮಗ್ ಬೇಕಾಗಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಏನೋ ಕಾಳಿಮನ್ನ ಕಟ್ಟಾಕುವಂಥ ಶಕ್ತಿ ಸಾಮರ್ಥ್ಯ ಯಾರಿಗೂ ಇರೋದಿಲ್ಲ. ಅದು ಯಾರೇ ಆಗಿರ್ಲಿ, ಈವನ್ ಶಿವ ಆಗಿದ್ರುನು ಅಷ್ಟೇನೆ. ಅಮ್ಮ ಅಷ್ಟು ರೌದ್ರಕ್ಕೆ ಒಂದ್ ರೀತಿ ಎಕ್ಸ್ಪೆಂಡೆಡ್ ಎನರ್ಜಿಲಿ ಅಮ್ಮ ಯಾವಾಗ್ಲೂ ಇರ್ತಾಳೆ. ಅವರ ಭಕ್ತರಿಗೆ ಎಲ್ಲರಿಗೂ ಅಂಥದ್ದೇ ಊರ್ಜಾ ಇರುತ್ತೆ, ಅಂಥದ್ದೇ ಒಂದು ಏನ್ ಹೇಳ್ತಾರೆ ಆ ಥರ ಎನರ್ಜಿ ಇರುತ್ತೆ. ಸೊ ಅಂಥ ಫ್ರೀಡಮ್ ಆಗಿ ನೀವು ಇರೋದಕ್ಕೆ ಬಯಸಿದಾಗ ಅದನ್ನ ತಗೊಂಬಂದು ನಿಮ್ಮನ್ನ ಕರೆಕ್ಟಾಗಿ ಕಟ್ ಮಾಡ್ದಂಗೆ ಅವ್ರ ಜೊತೆ ಕನೆಕ್ಟ್ ಮಾಡ್ಬಿಡ್ತಾಳೆ. ಅದು ನಿಮ್ಗೆ ಇಷ್ಟಾನೇ ಆಗೋದಿಲ್ಲ. ಒಳ್ಳೊಳಗೆ ಕಣ್ಣೀರ್ ಹಾಕ್ತಾ, ಆದ್ರೆ ಕರ್ತವ್ಯ ಪ್ರಜ್ಞೆಯಲ್ಲಿ ಎದ್ದಿ ಮತ್ತೆ ನಿಮ್ಮ ಕರ್ತವ್ಯಕ್ಕೆ ಓಗೊಡ್ತಾ ನಿಮ್ಮದೇ ಆದಂಥ ಒಂದು ರೀತಿ ಜೀವಂತ ಶವದ ರೀತಿ ಇದ್ದೀನಿ ಅಂತ ನೀವು ಅನ್ಕೊಂಡು ಬದುಕಲಿಕ್ಕೆ ಶುರು ಮಾಡ್ತೀರಾ. ಎಸ್ಪೆಷಲಿ ಸಿಂಗಲ್ಸಿಗೆ ಇಲ್ಲಿ, ಅಥವಾ ಸಿಂಗಲ್ ಪೇರೆಂಟ್ ಇರಬಹುದು, ಅಥವಾ ಆಲ್ರೆಡಿ ಮ್ಯಾರೇಜ್ ಆಗಿರೋರು ಈ ಎನರ್ಜಿಲಿ ಇರಬಹುದು. ಎಲ್ಲೂ ಏನು ಹೇಳೋದಕ್ಕಾಗೋದಿಲ್ಲ, ಲಿಮಿಟೆಡ್ ಆಗಿ ಇರುತ್ತೆ ನಿಮ್ಮ ಮಾತುಗಳು, ಕತೆಗಳು, ವ್ಯವಹಾರಗಳು. ಆದರೆ ಎಲ್ಲೋ ಒಂದ್ ಕಡೆ ಇದೆಲ್ಲವೂ ನಿಮ್ಮ ಒಳಿತಿಗಾಗಿನೇ ಆಗಿರುವಂಥದ್ದು ಅನ್ನುವಂಥದ್ದು ಇದೆ. ನಾನು ರೀಸೆಂಟಾಗಿ ಒಂದು ವಿಡಿಯೋಲಿ, ರೀಲ್ಸಲ್ಲಿ ನೋಡಿದೆ. ಸೊ ನಾವು ದೇವಿನ ಪಡ್ಕೊಂಡ್ರೆ ಅದು ಭಕ್ತಿಯಂತೆ, ದೇವಿನೇ ನಮ್ಮನ್ನ ಹಿಡ್ಕೊಂಡ್ರೆ ಅದು ಮುಕ್ತಿಯಂತೆ. ಸೊ ಹಾಗಾಗಿ ಭಕ್ತಿ ಮುಕ್ತಿಗಳ ನಡುವಿನ ಆಟದಲ್ಲಿ ನೀವು ಮುಕ್ತಿನ ಆಯ್ಕೆ ಮಾಡ್ಕೊಂಡಿದ್ದೀರಾ. ದೇವಿ ಇನ್ನೊಂದಷ್ಟು ದಿನ ನಿಮ್ಮ ಕೈಲಿ ಭಕ್ತಿ ಸೇವೆಗೆ ಆಸೆನ ಹೊಂದಿದ್ದಾಳೆ. ಹಾಗಾಗಿ ಭಕ್ತಿ ಸೇವೆಯಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಆ ಒಂದು ಭಕ್ತಿಯ ಮಾರ್ಗದಲ್ಲಿ ನಡೀತಾನೆ ಇರಿ. ಆ ಭಕ್ತಿ ನಿಮ್ಗೆ ಒಳ್ಳೆಯ ಶಕ್ತಿನ ಕೊಡುತ್ತೆ. ಮತ್ತೆ ನೀವೇನ್ ಬಯಸಿದ್ರಿ ಈ ಜನ್ಮದಲ್ಲಿ ಅದು ನಿಮ್ಗೆ ಕೊಡುತ್ತೆ ಅನ್ನುವಂಥದ್ದು ಇದೆ. ಈ ಜನ್ಮ ಪೂರ್ತಿಯಾಗಿ ಮುಗಿಯೋವರೆಗೂ ನೀವು ಹೀಗೆ ಸ್ಟಿಲ್ನೆಸ್ ಅಲ್ಲಿ ಇರ್ತೀರಾ ಅನ್ನುವಂಥದ್ದು ಇದೆ. ನಿಮ್ಗೆಲ್ಲ ತುಂಬಾ ದುಃಖ ಇದೆ. ತಾಯಿನೂ ನಿಮ್ಮ ಮಾತು ಕೇಳ್ಕೊಂಡಿಲ್ಲ, ನನ್ನನ್ನೊಂದು ಕಲ್ಲಿನ ರೀತಿ ಬಳಸ್ಕೊಂಡಿದ್ದಾರೆ, ನನ್ಗೆ ಜೀವಂತವಾಗಿ ಇರೋದಕ್ಕೆ ಇಷ್ಟ ಇಲ್ಲ, ನನ್ನ ಆಲೋಚನೆಗಳನ್ನೆಲ್ಲ ಛಿದ್ರ ಛಿದ್ರ ಮಾಡಿದ್ದಾರೆ, ನನ್ನ ಮೇಲೆ ನಿಜವಾದ ರೀತಿಲಿ ಅತ್ಯಾಚಾರ ನಡೆದಿದೆ, ಆ ತಾಯಿ ನನ್ಗೆ ಯಾವುದೇ ನ್ಯಾಯನ ಕೊಟ್ಟಿಲ್ಲ, ಸುಮ್ನೆ ಕೈ ಕಟ್ಕೊಂಡು ನೋಡ್ಕೊಂಡು ನಿಂತ್ಬಿಟ್ಟಿದ್ದಾಳೆ, ಅವಳು ಶತ್ರುಗಳ ಪರವಾಗಿ ಯಾವಾಗ್ಲೂ ಇರ್ತಾಳೆ, ಅವಳು ಯಾವತ್ತೂ ನನಗ್ ಸಹಾಯ ಮಾಡಿಲ್ಲ, ಯಾವಾಗ್ಲೂ ನನ್ನನ್ನು ಹೀಗೆ ಇಟ್ಟಿದ್ದಾಳೆ ಅನ್ನುವಂಥದ್ದು ನಿಮ್ಗಿದೆ.
ಹಾಗೆ ಇರ್ಲಿ, ಸತ್ಯ ಏನು ಅನ್ನೋದು ಕೆಲವೆಲ್ಲ ಹೇಳಲಿಕ್ಕಾಗೋದಿಲ್ಲ. ಪೂರ್ವಾರ್ಜಿತ ಕರ್ಮ ಫಲಗಳಿಗೆ ಯಾರೂ ಹೊಣೆ ಅಲ್ಲ, ನಾವೇ ಹೊಣೆ. ತನ್ನದೇ ಆದ ರೂಲ್ಸ್ ಅಲ್ಲಿ ಆ ತಾಯಿ ಯಾವಾಗ್ಲೂ ಬಂದಿಯಾಗಿರ್ತಾಳೆ. ಅದನ್ನ ಮೀರಿ ನಮಗ್ ಸಹಾಯ ಮಾಡಕ್ ಸಾಧ್ಯ ಇದ್ರೆ ಅದು ಆ ತಾಯಿಗೆ ಮಾತ್ರನೇ. ಹಾಗಾಗಿ ಆ ತಾಯಿ ಯೋಚನೆ ಮಾಡ್ತಿದ್ದಾಳೆ, ಎಲ್ಲಾ ರೀತಿಲೂ ನಿಮ್ಮನ್ನ ಕಾಪಾಡ್ತಿದ್ದಾಳೆ. ನಿಮ್ಮ ಕಣ್ಣೀರನ್ನ ತಾಯಿ ಸಹಿಸೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಣ್ಣೀರನ್ನ ಹಾಕ್ಬೇಡಿ. ಈ 12-12 ಪೋರ್ಟಲ್ ನಿಮ್ಮ ಜೀವನಕ್ಕೆ ನಿಮ್ಮ ಪಾರ್ಟ್ನರ್ನ ತಂದು ಕೊಡ್ತಾ ಇದೆ. ಆಲ್ರೆಡಿ ನೀವು ಮ್ಯಾರೇಜ್ ಆಗಿದ್ರೆ ನಿಮ್ಮ ಪಾರ್ಟ್ನರ್, ಆಲ್ರೆಡಿ ನೀವು ಮ್ಯಾರೇಜ್ ಆಗಿ ನೋ ಮ್ಯಾಟರ್ ಎಷ್ಟು ವರ್ಷ ಆಗಿದೆ ಅಂತ, ನೀವು ಯಾರನ್ನ ಮದುವೆ ಆಗಿದ್ದೀರೋ ಅವ್ರ ಜೊತೆ ನಿಮ್ಮ ಡಿವೈನ್ ಕನೆಕ್ಷನ್ ಶುರು ಆಗುತ್ತೆ ಇನ್ಮೇಲೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸಿಂಗಲ್ ಆಗಿದ್ರೆ ನೀವು ಯಾರ ಜೊತೆ ಮದುವೆ ಆಗ್ತೀರೋ ಯಾರ್ಯಾರನ್ನೂ ಆಗೋದಕ್ಕಾಗೋದಿಲ್ಲ. ಡಿವೈನ್ ಪಾರ್ಟ್ನರ್ ಜೊತೆನೆ, ನಿಮ್ಮ ಟ್ವಿನ್ ಫ್ಲೇಮ್ ಜೊತೆನೆ ಮದುವೆ ಆಗ್ತೀರಾ. ಯಾರಿಗೆ ಇದು ಅನ್ವಯಿಸುತ್ತೋ ಅವ್ರಿಗೆ ಮಾತ್ರ. ಯಾರು ಆಲ್ರೆಡಿ ಮ್ಯಾರೇಜ್ ಯಾರಾದ್ರೂ ಆಗಿರಿ, ನಿಮ್ಮ ಮ್ಯಾರೇಜ್ ಪಾರ್ಟ್ನರ್ ಕರೆಂಟ್ಲಿ ಯಾರನ್ನ ಮದುವೆ ಆಗಿದ್ದೀರೋ ನೀವು, ಅವರೇ ನಿಮ್ಮ ಜೀವನದಲ್ಲಿ ಡಿವೈನ್ ಪಾರ್ಟ್ನರ್ ಆಗಿ ದೇವರ ಆಶೀರ್ವಾದದೊಂದಿಗೆ ಬದಲಾಗ್ತಾರೆ. ನೀವಿಬ್ರು ಅರ್ಧನಾರೀಶ್ವರ ತತ್ವಕ್ಕೆ ಬಂದ್ಬಿಡ್ತೀರಾ ಅನ್ನುವಂಥದ್ದು ಇದೆ. ಆ ತಾಯಿ ನಿಮ್ಗೆ ಕೊಟ್ಟಿರುವಂಥ ವರದಾನ ಇದು, ಇಷ್ಟು ವರ್ಷದ ಪೂಜೆ ಕೊಟ್ಟಿರುವಂಥ ವರದಾನ. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ರೂ ಕೇಳ್ಕೊಳ್ಳೋದು ಒಂದೇನೆ, ಸೊ ಪ್ರೀತಿ, ದಾಂಪತ್ಯ ಜೀವನ ಅಂತ. ಅದೇ ಕಾರಣಕ್ಕೆ ಮದುವೆ ಮಾಡ್ಕೊಳ್ತೀರಾ ಅಲ್ವಾ? ಸೊ ಹಾಗಾಗಿ ಅದನ್ನೇ ಆ ತಾಯಿ ದಯಪಾಲಿಸಿದಾಳೆ. ಮಿಕ್ಕಿದೆಲ್ಲವೂ ತಂತಾನೆ ಆಗತ್ತೆ ಅನ್ನುವಂಥದ್ದು ಇದೆ. ಲಲಿತಾ ತ್ರಿಪುರ ಸುಂದರಿ ದೇವಿ ನಿಮ್ಮ ಜೀವನಕ್ಕೆ ಒಂದು ತುಂಬಾ ಬೋರಿಂಗ್ ಲೈಫಲ್ಲಿ ಒಂಚೂರು ಎಂಟರ್ಟೈನ್ಮೆಂಟ್ ಅನ್ನ ತಗೊಂಡ್ಬರ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ರೀತಿ ಎಲ್ಲ ಇರುತ್ತೆ ನಿಮ್ ಜೀವನದಲ್ಲಿ ಇನ್ ಮುಂದೆ, ನಗು ಒಂದು ಬಿಟ್ಟು. ಆ ನಗುನ ತಾಯಿ ನೀವು ಎಲ್ಲ ಕೊಟ್ಟಿದ್ದೀನಿ, ಆ ನಗು ಇಷ್ಟು ಕೊಟ್ರು ನಿನ್ನಲ್ಲಿ ಇಲ್ವಲ್ಲ, ಆ ನಗುನ ನೀನೇ ಹುಡ್ಕೋ ಹೋಗು ಅನ್ನುವಂಥ ಕಾರಣಕ್ಕೆ ಆ ನಗುನ ಕೊಡ್ದಿರ ಬಿಟ್ಟಿದ್ದಾಳೆ. ಆ ನಗುನ ಎಲ್ಲಿ ಹುಡುಕ್ತೀರಾ, ಹೇಗ್ ಹುಡುಕ್ತೀರಾ, ಯಾವ ರೀತಿಯಲ್ಲಿ ಪಡ್ಕೊಳ್ತೀರಾ? ನಿಮಗ್ ಬೇಕಾಗಿದೆ ಎಲ್ಲ ಕೊಟ್ಟಿದ್ದಾಳೆ ಆ ತಾಯಿ. ಪಾರ್ಟ್ನರ್ ಬೇಕಾ ಪಾರ್ಟ್ನರ್ ಕೊಟ್ಲು, ಬಿಸ್ನೆಸ್ ಬೇಕಾ ಬಿಸ್ನೆಸ್ ಕೊಟ್ಲು, ದುಡ್ಡು ಬೇಕಾ ದುಡ್ಡು ಕೊಟ್ಲು, ಸೌಂದರ್ಯ ಬೇಕಾ ಸೌಂದರ್ಯ ಕೊಟ್ಲು, ಕ್ಲಾರಿಟಿ ಬೇಕಾ ಕ್ಲಾರಿಟಿ ಕೊಟ್ಲು, ಸಾಧನೆ ಬೇಕಾ ಸಾಧನೆ ಕೊಟ್ಲು. ಆದ್ರೂ ನಿಮ್ ಮುಖದ ಮೇಲೆ ನಗು ಬರ್ಲಿಲ್ಲ ಅಂದ್ರೆ ನೀವು ಏನ್ರಿಂದ ನಗ್ತೀರಾ? ಯಾವ್ದಿದ್ರೆ ನೀವು ನಗು ಬರುತ್ತೆ, ಅದನ್ನ ನೀವೇ ಪಡ್ಕೊಳ್ಳಿ. ನಿಮ್ಗೆ ಅಷ್ಟು ಜ್ಞಾನನ ನಾನು ಕೊಟ್ಟಿದ್ದೀನಿ. ನನ್ನ ಮಕ್ಳ ಕೈಲಿ ತಮ್ಮ ನಗುನ ಹುಡ್ಕೊಳ್ಳೋ ಅಷ್ಟು ಕ್ಷಮತೆ ಇದೆ ಅಂತ ನಂಬಿದೀನಿ ಅಂತ ತಾಯಿ ಹೇಳ್ತಿದ್ದಾಳೆ.
ಎಲ್ಲಕ್ಕಿಂತ ಮುಖ್ಯವಾಗಿ ನೀನ್ ನಗ್ಲಿಲ್ಲ ಅಂದ್ರೆ ನಾನ್ ನಗೋದಕ್ಕೆ ಸಾಧ್ಯ ಇಲ್ಲ ಮಗು ಅಂತ ಕೂಡ ಆ ತಾಯಿ ಹೇಳ್ತಾ ಇದ್ದಾಳೆ. ಯಾವುದೋ ಒಂದು ಶಿಲಾನ್ಯಾಸ ಅರ್ಧಕ್ಕೆ ಉಳ್ದು ಹೋಗುತ್ತೆ, ಆ ಶಿಲಾನ್ಯಾಸ ಪೂರ್ತಿ ಆಗೋದಿಲ್ಲ ಅನ್ನೋದು ಕೂಡ ಇದೆ. ಎರಡು ಮುಖವಾಡಗಳ ನಡುವಿನ ಸತ್ಯ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಎಲ್ಲವೂ ಕೂಡ ಅನುಕೂಲ ಆಗತ್ತೆ ಅನ್ನೋದನ್ನ ತಾಯಿ ಹೇಳ್ತಾ ಇದ್ದಾಳೆ. ಸೊ ಧೂಮಾವತಿ ಬಂದಿದ್ದಾರೆ. ಧೂಮಾವತಿ ಯಾಕೆ ಬರ್ತಾರೆ? ದಾರಿದ್ರ್ಯನ ಧ್ವಂಸ ಮಾಡೋದಕ್ಕೆ, ವಾಮಾಚಾರನ ಮೆಟ್ಟಿ ನಿಲ್ಲಿ ಅಂತ ಹೇಳೋದಕ್ಕೆ. ಆ ತಾಯಿ ಮೆಟ್ಟಿ ನಿಲ್ತಾಳೆ ವಾಮಾಚಾರನ, ಚಿಂತೆ ಮಾಡಬೇಡಿ. ನಿಮ್ಮ ಒಂದು ಶಕ್ತಿನ, ಬ್ರಹ್ಮಚರ್ಯದ ಶಕ್ತಿನ ನೀವು ಕಾಪಾಡಿ ಇಡಿ ಅಂತ ತಾಯಿ ಹೇಳ್ತಿದ್ದಾಳೆ. ಯಾಕೆ ಅಂದ್ರೆ ಷೋಡಶಿ ನಂಗೆ ಬ್ರಹ್ಮಚರ್ಯದ ಶಕ್ತಿನ ಉಳಿಸಿ ಇಡಬೇಕು ಅನ್ನೋದನ್ನ ಹೇಳ್ತಿದ್ದಾಳೆ. ಈವನ್ ನೀವು ಮ್ಯಾರೇಜ್ ಆಗಿರ್ರಿ, ಸಿಂಗಲ್ ಆಗಿರ್ರಿ, ಅದಕ್ಕೆ ಅದರದ್ದೇ ಆದ ರೀತಿಲಿ ಇರುತ್ತೆ ಒಂದಷ್ಟು ವಿಚಾರಗಳು. ಅದನ್ನ ಸರಿಪಡಿಸ್ಕೊಳ್ಬೇಕು. ಇಲ್ಲ ಅಂದ್ರೆ ದುಷ್ಟಶಕ್ತಿಗಳಿಗೆ ಎಲ್ಲ ವಿದ್ಯೆಯನ್ನು ಅಥವಾ ಎಲ್ಲವೂ ಕೂಡ ಆಹುತಿ ಆಗೋಗುತ್ತೆ, ಎಚ್ಚರ ಅನ್ನುವಂಥದ್ದು ಇದೆ. ನಿಮ್ಮ ಬಳಿ ಇದ್ದಂಥ ಕೆಂಪು ವಸ್ತ್ರನ ತಗೊಂಡು ಹೋಗಿ ಪ್ರಯೋಗಕ್ಕೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಅದನ್ನ ಸ್ವಲ್ಪ ಹೆಚ್ಚು ಗಮನ ವಹಿಸಿ ಅನ್ನುವಂಥದ್ದು ಇದೆ. ಕೆಂಪು ವಸ್ತ್ರ ಮತ್ತೆ ಏನೋ ಚಿನ್ನಕ್ಕೆ ಸಂಬಂಧಪಟ್ಟಂಥ ವಸ್ತುನ ಕೊಟ್ಟಿದ್ದಾರೆ. ಮತ್ತೆ ಏನೋ ಒಂದು ಲಟ್ಕಾನ ರೀತಿಲಿ, ಅಂದ್ರೆ ಏನೋ ಒಂದು ಈ ತರ ಇರುತ್ತಲ್ಲ ವಿಂಗ್ಸ್ ತರ, ಅದನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಬಟ್ ಚಿಂತೆ ಬೇಡ, ತಾಯಿ ನೋಡ್ಕೊಳ್ತಾಳೆ ಅನ್ನುವಂಥದ್ದು ಇದೆ. ಆಗಲೇ ಹೇಳ್ದಂಗೆ ತಾಯಿ ಕುಂಡಲಿನಿ ಶಕ್ತಿ ಜಾಗೃತಿಯ ಬಗ್ಗೆ ಮಾತಾಡಿದಾಳೆ. ಸೊ ಗೌರಿ ದೇವಿನ ಶಾಂತವಾಗಿ ಇರೋದಕ್ಕೆ ಬಿಡಿ. ಗೌರಿ ದೇವಿಗೆ ಕಳಂಕನ ಮಾಡಿದೀರಾ, ಕಳಂಕ ಮಾಡಿದ್ರಿ, ಗೌರಿ ದೇವಿಗೆ ಕಳಂಕ ಮಾಡಬೇಡಿ, ಶಾಂತ ಮೂರ್ತಿಗೆ ಕಳಂಕ ಮಾಡಬೇಡಿ ಅಂತ ಇದೆ ಇಲ್ಲಿ. ನನಗೆ ವಾಯ್ಸ್ ರೈಸ್ ಆಗಿ ಹೋಗ್ತೈತೆ. ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ. ಸೊ ಇನ್ನೊಂದೇನು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಯಾಕೋ ಸಾಕು ಅನ್ನಿಸ್ತಿದೆ, ಭಯ ಆಗ್ತಿದೆ ಹೇಳಕ್ಕೆ. ಟೇಕ್ ಕೇರ್, ಬಾಯ್, ನಮಸ್ತೆ.